ಹಾಯ್ ಹಲೋ ಎಲ್ಲರಿಗೂ Shwetha putta prapancha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ನಾನು ಯಾವ ಇಂಟ್ರೆಸ್ಟಿಂಗ್ ವಿಚಾರದ ಬಗ್ಗೆ ಬಂದಿದ್ದೀನಪ್ಪ ಅಂತ ಹೇಳಿದರೆ, ಸೊ ಚಾಣಕ್ಯನ ನೀತಿಯ ಪ್ರಕಾರ, ಅಂದರೆ ಚಾಣಕ್ಯರು ಕೆಲವೊಂದು ನೀತಿ ನಿಯಮಗಳನ್ನು ಜೀವನಕ್ಕೆ ಅಳವಡಿಸ್ಕೊಂಡ್ರೆ ಜೀವನ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಸುಮಾರಾಗಿ ವಿಚಾರಗಳನ್ನ ಹೇಳಿದ್ದಾರೆ. ಸೊ ಅದರಲ್ಲಿ ಒಂದು ವಿಚಾರ ಬಗ್ಗೆ ನಾನು ಒಂದು ಟಾಪಿಕ್ ತೊಗೊಂಬಂದಿದ್ದೀನಿ. ಏನಪ್ಪ ಅಂತ ಹೇಳಿದರೆ, ನಾವು ಚಾಣಕ್ಯನ ಈ 10 ಪ್ರಮುಖ ನಿಯಮಗಳನ್ನು ತಿಳಿದುಕೊಂಡ್ರೆ ಜೀವನದಲ್ಲಿ ಯಶಸ್ಸು ನಿಮ್ಮದಾಗುತ್ತೆ. ಓಕೆ, ತಮ್ಮೇಲೆ ನೋಡಿದ ತಕ್ಷಣವೇ ನಿಮಗೆ ಅರ್ಥ ಆಗಿರುತ್ತೆ ಯಾವ ವಿಚಾರದ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಈ ದಿನ ಅಂತ ಹೇಳಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ದಯವಿಟ್ಟು ನಿಮ್ಮ ಪ್ರೋತ್ಸಾಹ ನನಗೆ ಕೊಡ್ತಾ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ದಯವಿಟ್ಟು ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಸೊ ಮೊದಲನೇದಾಗಿ ಚಾಣಕ್ಯ ನೀತಿಗಳು ಯಾವಾಗಲೂ ನಮಗೆ ಸ್ಫೂರ್ತಿ ನೀಡುತ್ತವೆ. ಈ ಚಾಣಕ್ಯನ ನೀತಿಗಳು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ದಯವಿಟ್ಟು ವಾಚ್ ಮಾಡಿ ಪೂರ್ತಿ ವಿಡಿಯೋ. ನಮ್ಮ ಜೀವನಕ್ಕೆ ಯಾವಾಗಲೂ ಸ್ಫೂರ್ತಿಯಾಗಿರ್ತವೆ ಆ ನಿಯಮಗಳು. ಅವರ ನಿಯಮಗಳು ಕೇವಲ ರಾಜಕೀಯ ಸಮಾಜಕ್ಕೆ ಮಾತ್ರ ಸೀಮಿತವಾಗಿರಲ್ಲ. ಇದು ಪ್ರತಿಯೊಬ್ಬ ಜೀವಿಯ ಜೀವನ ಅಂಶಕ್ಕೂ ಸಹ ಇದು ಮುಖ್ಯವಾಗಿರುತ್ತದೆ. ಜೀವನವನ್ನು ಸುಧಾರಿಸಲು ಮಾರ್ಗದರ್ಶನ ನೀಡುತ್ತೆ. ಏನಪ್ಪ ಅಂತ ಹೇಳಿದರೆ, ಬನ್ನಿ ಒಂದೊಂದೇ ಪಾಯಿಂಟ್ಸ್ ಮಾಡ್ಕೊಂಡಿದ್ದೀನಿ, ಅದರ ಎಕ್ಸ್ಪ್ಲೈನ್ ಹೇಳ್ತಾ ಹೋಗ್ತೀನಿ. ಸೊ ಈ ಅಂಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳೋದ್ರಿಂದ ನಾವು ಜೀವನದಲ್ಲಿ ತುಂಬ ಚೆನ್ನಾಗಿರ್ತೀವಿ ಅಂತ ಹೇಳಿ ಚಾಣಕ್ಯರು ಹೇಳ್ತಾರೆ. ಸೊ ಮೊದಲನೇದಾಗಿ ಯಾವ ನಿಯಮ ಅಳವಡಿಸ್ಕೋಬೇಕಪ್ಪ ಅಂತ ಹೇಳಿದರೆ, ನಿಮ್ಮ ಸಮಸ್ಯೆಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ಸೊ ಓಕೆ, ಮೊದಲನೇದಾಗಿ ನಿಮ್ಮ ಸಮಸ್ಯೆಗಳನ್ನು ಯಾರೊಂದಿಗೂ ಹಂಚ್ಕೊಳ್ಬಾರ್ದು. ಯಾಕಪ್ಪ ಅಂತ ಹೇಳಿದರೆ, ಕೆಲವೊಂದು ಸತಿ ನಮ್ಮ ಸಮಸ್ಯೆಗಳನ್ನ ನಾವು ಹೇಳ್ಕೊಳಕ್ಕೆ ಅನಿಸುತ್ತೆ, ಯಾರ ಹತ್ರನಾದ್ರು ನಮ್ಮ ಸಮಸ್ಯೆ ಹೇಳ್ಕೊಂಡ್ರೆ ಅದಕ್ಕೆ ಪರಿಹಾರ ಸಿಗ್ಬೋದೇನೋ, ಅವರಿಂದ ಏನಾದರೂ ಎಲ್ಪ್ ಆಗ್ಬೋದೇನೋ ಅಂತ ಹೇಳಿ ನಮ್ಮ ಪ್ರತಿಯೊಂದು ನಮ್ಮ ವೀಕ್ನೆಸ್ ಏನಿರುತ್ತೋ ಅವನ್ನೆಲ್ಲನೂ ಸಹ ನಾವು ಬೇರೆಯವ್ರ ಹತ್ರ ಹೇಳ್ಕೊಂತ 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 ಹೋಗ್ತೀವಿ. ಸೊ ಎಲ್ಲರೂ ಒಂದೇ ರೀತಿ ಇರಲ್ಲ. ಇವಾಗ ನಮ್ಮ ಪ್ರಾಬ್ಲಮ್ನ ಕೇಳಿಬಿಟ್ಟು, ನಮ್ಮ ಸಮಸ್ಯೆಗಳನ್ನ ಕೇಳಿಬಿಟ್ಟು ಅದಕ್ಕೆ ಎಲ್ಪ್ ಮಾಡಬೇಕು ಅನ್ನೋ 50% ಜನ ಇದ್ದರೆ, ಇನ್ನು 50% ಜನ ನಮ್ಮ ಸಮಸ್ಯೆಗಳನ್ನ ಪ್ರಾಬ್ಲಮ್ ಕೇಳಿ ಇನ್ನೂ ಸ್ವಲ್ಪ ಪ್ರಾಬ್ಲಮ್ ಕ್ರಿಯೇಟ್ ಮಾಡೋರು ಇರ್ತಾರೆ ಹೊರತು ಯಾರನ್ನೂ ಹೆಲ್ಪ್ ಮಾಡಲ್ಲ. ಸೊ ಅದರಿಂದ ನಾವು ಹೇಳ್ಕೊಂತ ಹೇಳ್ಕೊಂತ ಹೋದರೆ ನಾವು ಅವ್ರ ಹತ್ರ ಚೀಪ್ ಆಗ್ತೀವಿ ಹೊರತು, ನಮ್ಮನ್ನು ಕೇವಲವಾಗಿ ಕಾಣ್ತಾರೆ ಹೊರತು ಯಾವುದೇ ರೀತಿಯ ಸಹಾಯ ಬೇರೆಯವರಿಂದ ಸಿಗಲ್ಲ. ಸೊ ಅದಕ್ಕೆ ಹೇಳ್ತಾರೆ ಅವರು, ನಮ್ಮ ಯಾವುದೇ ಸಮಸ್ಯೆ ಇದ್ದರೂ ಬೇರೆಯವ್ರ ಹತ್ರ ಎಲ್ಲ ಹೇಳ್ಕೊಂತ ಹೋಗಬಾರ್ದು. ಸೊ ಅದು ಆ ಸಮಸ್ಯೆಗೆ ಏನಿದೆನೋ ಅದಕ್ಕೆ ಪರಿಹಾರ ಯಾವ್ದು ಮಾಡಬೇಕು, ಯಾವ್ದು ಮಾಡಿದರೆ ಸರಿ ಅಂತ ಹೇಳ್ಬಿಟ್ಟು ನಾವೇನೇ ಕೂತ್ಕೊಂಡು ಯೋಚನೆ ಮಾಡಿ ಅದಕ್ಕೆ ಸೊಲ್ಯೂಷನ್ ಕಂಡುಹಿಡ್ಕೋಬೇಕು. ಸೊ ಎಲ್ರಿಗೂ ಹೇಳ್ಕೊಂತ ನಮ್ಮ ಸಮಸ್ಯೆಗಳು ಹೋಗಬಾರ್ದು ಅಂತ ಹೇಳ್ತಾರೆ ಮೊದಲನೇದಾಗಿ ಚಾಣಕ್ಯರು. ಇನ್ನು ಎರಡನೇದಾಗಿ ಅಭ್ಯಾಸಗಳನ್ನು ಸುಧಾರಿಸ್ಕೊಳ್ಬೇಕು. ಅಂದರೆ ನಮ್ಮ ಜೀವನ ಚೆನ್ನಾಗಿರಬೇಕು ಅಂತ ಹೇಳಿದರೆ ಕೆಲವೊಂದು ಒಳ್ಳೊಳ್ಳೆ ಅಭ್ಯಾಸಗಳನ್ನ ನಾವು ಪಾಲನೆ ಮಾಡಬೇಕಾಗುತ್ತೆ. ಏನಪ್ಪ ಮೊದಲನೇದಂದರೆ, ಮೊದಲನೇದಾಗಿ ತಗೊಳ್ಳಿ, ನಾವು ಬೆಳಗ್ಗೆ ಎದ್ದೇಳೋದ್ರಿಂದ ಹಿಡ್ದು ನೈಟ್ ಮಲಗೋದ್ರೊಳಗೇ ಅಷ್ಟೊಂದು ಅಭ್ಯಾಸಗಳು ನಾವು ಚೇಂಜ್ ಮಾಡ್ಕೋಬೇಕಾಗುತ್ತೆ. ಯಾಕಪ್ಪ ಅಂದರೆ ನಾವು ಜೀವನದಲ್ಲಿ ಸಕ್ಸಸ್ ಕಾಣಬೇಕು, ಖುಷಿಯಾಗಿರಬೇಕು, ನಮ್ಮ ಜೀವನ ಯಶಸ್ಸು ಕಾಣಬೇಕು ಅಂದರೆ ನಮ್ಮ ಕೆಲವೊಂದು ಕೆಟ್ಟ ಅಭ್ಯಾಸಗಳು ಇದ್ದೇ ಇರುತ್ತವೆ. ನನಗೂ ಇದೆ, ಕೆಲವೊಂದು ಸರಿ ಲೇಟಾಗಿ ಏಳ್ಬೋದು, ಇನ್ನು ಕೆಲವೊಂದು ಸತಿ ಎದ್ದು ಹಾಸಿಗೆಲ್ಲೇ ಕುತ್ಕೋಬೋದು, ಎದ್ದ ತಕ್ಷಣ ಫೋನ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು, ಇನ್ನು ಅನವಶ್ಯಕವಾಗಿ ಏನಾದರೂ ಟೈಮ್ ಕಳೀತಾ ಕಾಲ ಕಳೀತಾ ಜೀವನವನ್ನು ಸಾಗಿಸ್ಕೊಂತ ಹೋಗ್ತಾ ಇರ್ತೀವಿ. ಸೊ ಆ ರೀತಿ ಕೆಟ್ಟ ಅಭ್ಯಾಸಗಳನ್ನ ನಾವು ಬಿಡಬೇಕಾಗುತ್ತೆ. ಒಳ್ಳೊಳ್ಳೆ ಅಭ್ಯಾಸಗಳನ್ನು ಬೆಳೆಸ್ಕೊಳೋದ್ರಿಂದ ಯಾವ ಅಭ್ಯಾಸ ಮಾಡಿದರೆ ನಮ್ಮ ಜೀವನದಲ್ಲಿ ನಾವು ಯಶಸ್ಸು ಕಾಣ್ಬೋದು ಅಂತ ಹೇಳ್ಬಿಟ್ಟು ಒಳ್ಳೆ ಅಭ್ಯಾಸಗಳನ್ನು ಬೆಳೆಸ್ಕೋಬೇಕು ಅಂತಲೂ ಸಹ ಚಾಣಕ್ಯರು ಹೇಳ್ತಾರೆ. ಇನ್ನು ಮೂರನೇದು ಬಂದುಬಿಟ್ಟು ಸಮಯವನ್ನು ಸದುಪಯೋಗ ಪಡೆದುಕೊಳ್ಬೇಕು. ಏನಪ್ಪ ಅಂತ ಹೇಳಿದರೆ, ಈ ಸಮಯದ ಬಗ್ಗೆ ಹೇಳಬೇಕು ಅಂದರೆ ಹೇಳ್ತಾರಲ್ಲ, ಟೈಮ್ ಅಂದರೆ ಪಕ್ಕಾ 420 ಅಂತೇಳಿ. ಅಂದರೆ ಟೈಮು ಒಂದು ಸತಿ ಕಳೆದೋದ್ರೆ ಮತ್ತೆ ಸಿಗೋದಿಲ್ಲ. ಹೇಗಪ್ಪ, ಕನ್ನಡಿ ಒಡೆದೋಗ್ಬಿಟ್ರೆ ಮತ್ತೆ ಅದನ್ನು ಸರಿ ಮಾಡೋಕ್ಕಾಗುತ್ತಾ? ಗಮ್ಮು ಗಿಮ್ಮು ಏನೋ ಹಾಕಿ ಸರಿ ಮಾಡ್ಬೋದು, ಆದರೆ ಮೊದಲೇದಾಗಿ ಇರೋವಂಥ ಕನ್ನಡಿ ಲುಕ್ ಅದು ಕೊಡಲ್ಲ. ಸೊ ಅದೇ ರೀತಿ ಸಮಯ ಕಳೆದೋಗ್ಬಿಟ್ರೆ ಸಿಗಲ್ಲ. ಸೊ ನಾವು ಇರೋವಂಥ ಸಮಯನ, ನಮ್ಮ ಜೀವನವಾಗಿ ಇರೋವಂಥ ಸಮಯನ ನಾವು ಒಳ್ಳೆಯ ಸಮಯಕ್ಕೆ ಉಪಯೋಗ ಮಾಡ್ಕೋಬೇಕು. ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಾಗಿರಲಿ, ಏ ಇವತ್ತು ಮಾಡೋದೇನು ಬಿಡೋ ಮಾರಾಯ, ನಾಳೆ ಮಾಡೋಣ, ಏ ಈಗೇನು ಮಾಡೋದು ಆಮೇಲೆ ಮಾಡೋಣ, 4 ಗಂಟೆಗೆ ಮಾಡೋಣ, 3 ಗಂಟೆಗೆ ಮಾಡೋಣ, 5 ಗಂಟೆಗೆ ಮಾಡೋಣ. ಸೊ ಇದೇ ರೀತಿ ನಾವೇನೇ ತಗೊಳ್ಳಿ, ಒಂದು ಯೂಟ್ಯೂಬ್ ವೀಡಿಯೋ ಮಾಡೋಕ್ಕೇ ಸಹ ಕೆಲವೊಂದು ಟೈಮು ವ್ಯೂಸು ಲೈಕ್ಸು ಏನೋ ಬರ್ತಿರಲ್ವಲ್ಲ. ಸೊ ನಾವೇನೋ ಒಂದು ಮಾಡಿದಾಗ ಅದಕ್ಕೆ ನೆಕ್ಸ್ಟು ಅದರಿಂದ ಏನೋ ಒಂದು ಖುಷಿಯಾಗಿರೋ ಒಂದು ವ್ಯೂಸ್ ಆಗಲಿ, ಲೈಕ್ಸ್ ಆಗಲಿ, ಕಾಮೆಂಟ್ಸ್ ಆಗಲಿ, ಸಬ್ಸ್ಕ್ರೈಬರ್ ಆಗಲಿ ಬಂತು ಅಂತ ಹೇಳಿದರೆ, ಸೊ ಚೆನ್ನಾಗಿ ಮಾಡ್ತಾಯಿದ್ದೀನೇನೋ ಬರುತ್ತೆ ಅಂತ ಒಂದು ಹುಮ್ಮಸ್ಸಿಂದ ಮಾಡ್ತೀನಿ. ಅದರಿಂದ ಏನು ಪ್ರತಿಫಲ ಬರಲಿಲ್ಲ ಅಂದರೆ ಕೆಲವೊಂದು ಟೈಮ್ ನಮಗೂ ಬೇಜಾರಾಗುತ್ತೆ, ಆಮೇಲೆ ಮಾಡೋಣ ಬಿಡು, ಈಮೇಲೆ ಮಾಡೋಣ ಬಿಡು ಅಂತೇಳಿ ಸಮಯನ ಸುಮ್ಮನೆ ಅನಾವಶ್ಯಕವಾಗಿ ಹಾಳು ಮಾಡ್ತೀವಿ. ಆ ರೀತಿ ಹಾಳು ಮಾಡಬಾರ್ದು ಅಂತ ನನ್ನ ಅನಿಸಿಕೆ. ಯಾಕಪ್ಪ ಅಂದರೆ ಇವತ್ತಲ್ಲ ನಾಳೆ ನಮ್ಮ ಭಾವನೆಗಳು ನಿಮ್ಮೆಲ್ಲರಿಗೂ, ಸಬ್ಸ್ಕ್ರೈಬರ್ಗಳಿಗೆ, ನೋಡೋರಿಗೆ, ಯೂಟ್ಯೂಬ್ ವಾಚರಿಗೆ ಅರ್ಥ ಆಗ್ಬೋದು. ಒಂದಲ್ಲ ಒಂದಿನ ಸಕ್ಸಸ್ ಕಂಡೇ ಕಾಣ್ತೀನಿ. ಸಮಯ ಅದಾಗಿಯೇ ನಮಗೆ ಬರುತ್ತೆ, ನಾವೇ ಆಗಿನೇ ಸಕ್ಸಸ್ ಕಾಣ್ತೀವಿ. ಏನೋ 4 ವೀಡಿಯೋ ಹಾಕ್ಬಿಟ್ಟಿದ್ದೀನಿ ಬರುತ್ತೆ. ಆ ರೀತಿ ಸಮಯ ಕಾಯ್ಕೊತ ಕೂತ್ಕೊಳ್ಳೋದೆ, ನಾವೇ ಸಮಯನ ಸದುಪಯೋಗ ಮಾಡ್ಕೋಬೇಕು ಅಂತ ಸಹ ಹೇಳ್ತಾರೆ ಚಾಣಕ್ಯರು.
ಸ್ನೇಹಿತರಿಂದ ಜಾಗರೂಕವಾಗಿರಬೇಕು ಅಂತ ಹೇಳ್ತಾರೆ. ಏನಪ್ಪ ಅಂತ ಇವಾಗ ಅಂದರೆ, ಇವಾಗಿನ ಕಾಲದಲ್ಲಿ ಏನಪ್ಪ ಅಂದರೆ ಫ್ರೆಂಡ್ಶಿಪ್ ಅನ್ನೋದು ಒಂದು ಫ್ಯಾಷನ್ ಆಗೋಗಿದೆ. ಅವಾಗೇನಪ್ಪ ಅಂದರೆ ಒಬ್ಬ ಸ್ನೇಹಿತರನ್ನೇ ಆಗಲಿ ನಂಬಿದರು ಅಂದರೆ ಪ್ರಾಣಕ್ಕೆ ಪ್ರಾಣ ಕೊಡೋ ಸ್ನೇಹಿತ ಇರ್ತಿದ್ರು, ಸಿಗ್ತಿದ್ರು. ಇವಾಗಿನ ಕಾಲದಲ್ಲಿ ಟ್ರೂ ಫ್ರೆಂಡ್ಶಿಪ್ ಸಿಗೋದು ತುಂಬ ಕಷ್ಟ. ಇದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ಕೆಲವೊಂದು ಟೈಮು ಫ್ರೆಂಡ್ಶಿಪ್ಪನ್ನ ದುರುಪಯೋಗ ಮಾಡ್ಕೊತಾರೆ. ಸೊ ಹಂಗಾಗಿ ನಾವೊಂದು ಯಾವುದೇ ಒಬ್ಬ ವ್ಯಕ್ತಿ ಪರಿಚಯ ಮಾಡ್ಕೊಳೋದ್ರಿಂದ, ಫ್ರೆಂಡ್ಶಿಪ್ ಮಾಡೋದ್ರಿಂದ ಅವರು ನಂಬೋದನ್ನು ಸಹ ನಾವು ಯೋಚನೆ ಮಾಡಿಬಿಟ್ಟು ಅವ್ರು ಹೇಗಿದ್ದಾರೆ, ಅವ್ರ ಲೈಫ್ ಸ್ಟೈಲ್ ಹೇಗಿದೆ, ಅವರನ್ನು ನಾವು ಫ್ರೆಂಡ್ಸ್ ಮಾಡ್ಕೊಂಡ್ರೆ ನಮಗೆ ಯಶಸ್ಸು ಕಾಣುತ್ತಾ, ನಮ್ಮಿಂದ ಅವ್ರಿಗೇನಾದರೂ ಯೂಸ್ ಇದೆಯಾ, ಅವರಿಂದ ನಮಗೇನಾದರೂ ಯೂಸ್ ಇದೆಯಾ, ಅವ್ರು ನಮಗೆ ಮೋಸ ಮಾಡ್ತಾರಾ, ಫ್ರೆಂಡ್ಶಿಪ್ಪಲ್ಲಿ ನಮ್ಮ ಏನಾದರೂ ನಾವು ಕಳ್ಕೊತೀವ ಫ್ರೆಂಡ್ಶಿಪ್ ಮಾಡಿದರೆ ಅಂತೇಳಿ ಒಳ್ಳೆ ಒಳ್ಳೆ ವ್ಯಕ್ತಿಗಳನ್ನ ಆಯ್ಕೆ ಮಾಡಿಕೊಂಡು ಫ್ರೆಂಡ್ಶಿಪ್ ಮಾಡಬೇಕಾಗುತ್ತೆ. ಆದ್ದರಿಂದ ಅವ್ರು ಹೇಳ್ತಾರೆ, ಸೊ ಸ್ನೇಹಿತರನ್ನು ಆಯ್ಕೆ ಮಾಡ್ಕೊಳ್ಬೇಕಾದ್ರೂ ಯೋಚನೆ ಮಾಡಿ ಸ್ನೇಹಿತರಿಗೆ ಯೋಗ್ಯರಾದಂತಹ ವ್ಯಕ್ತಿಗಳನ್ನ ಆಯ್ಕೆ ಮಾಡಿಕೊಂಡು ಸ್ನೇಹಿತರನ್ನು ಮಾಡ್ಕೊಳ್ಳಿ ಅಂತ ಹೇಳಿ ಚಾಣಕ್ಯರು ಹೇಳ್ತಾರೆ. ಇನ್ನೊಂದು, ಸಂಪತ್ತು ಅಧಿಕಾರಕ್ಕಿಂತ ಮುಖ್ಯ ಶಿಕ್ಷಣ. ಸೊ ಹೌದು, ಈ ಮಾತನ್ನವರು ಹೇಳ್ತಾರೆ. ಸಂಪತ್ತು ಸಿಗ್ಬೋದು, ಐಶ್ವರ್ಯ ಸಿಗ್ಬೋದು, ಇನ್ನು ನಮಗೆ ದೊಡ್ಡ ದೊಡ್ಡ ಅಧಿಕಾರನೇ ಸಿಗ್ಬೋದು. ಇವೆಲ್ಲವನ್ನೂ ನಾವು ಈಸಿಯಾಗಿ, ಕಷ್ಟ ಇರುತ್ತೆ ಇಲ್ಲ ಅಂತಲ್ಲ, ಈಸಿಯಾಗಿ ಪಡ್ಕೋಬೋದು. ಅವನ್ನೆಲ್ಲ ಹೋದ್ಮೇಲೆ ಅವ್ನ ಮ್ಯಾನೇಜ್ ಮಾಡೋಕ್ಕೆ, ಅವನ್ನೆಲ್ಲ ನಾವು ನೋಡ್ಕೊಳಕ್ಕೆ, ಅದು ಆ ಅಧಿಕಾರದಲ್ಲಿ ನಾವು ಕೂತ್ಕೊಂಡಾಗ ಅದನ್ನು ಕರೆಕ್ಟಾಗಿ ಮ್ಯಾನೇಜ್ ಮಾಡೋಕ್ಕೆ ನಮಗೆ ಉತ್ತಮವಾದಂಥ ಶಿಕ್ಷಣ ಬೇಕು. ಸೊ ಆದ್ದರಿಂದ ನಮಗೆ ಉತ್ತಮ ಶಿಕ್ಷಣ ಬೇಕು ಅಂದರೆ ನಾವು ಒಳ್ಳೆ ವಿದ್ಯಾಭ್ಯಾಸ ಪಡ್ಕೋಬೇಕು, ಒಳ್ಳೊಳ್ಳೆ ಅಂಶಗಳನ್ನು ತಿಳ್ಕೊಬೇಕು, ನಾವು ಶಿಕ್ಷಣದ ಬಗ್ಗೆ ಜಾಸ್ತಿ ಶಿಕ್ಷಣಕ್ಕೆ ಒತ್ತು ಕೊಡಬೇಕು ಅಂತಲೂ ಸಹ ಹೇಳ್ತಾರೆ. ನಿಮ್ಮನ್ನು ದೌರ್ಬಲ್ಯರಂತೆ ಭಾವಿಸ್ಬೇಡಿ. ಸೊ ಹೌದು, ಏನಪ್ಪ ಅಂತ ಹೇಳಿದರೆ ನಮ್ಮನ್ನೇ ನಾವು ದೌರ್ಬಲ್ಯರು, ನಮ್ಮ ಕೈಯಲ್ಲಿ ಏನೂ ಆಗಲ್ಲ, ಬೇರೆಯವರೆಲ್ಲ ಚೆನ್ನಾಗಿ ಯಶಸ್ಸು ಕಾಣ್ತಿದ್ದಾರೆ, ನಮ್ಮ ಕೈಯಲ್ಲಿ ಆ ಕೆಲಸ ಮಾಡೋಕ್ಕಾಗಲ್ಲ, ಈ ಕೆಲಸ ಮಾಡೋಕ್ಕಾಗಲ್ಲ, ಆ ಕೆಲಸ ಮಾಡಿದರೆ ಅವ್ರು ಆಗ ಅನ್ಬೋದು, ಈ ಕೆಲಸ ಮಾಡಿದರೆ ಇವ್ರು ಈಗ ಅನ್ಬೋದು ಅಂತ ಹೇಳಿ ನನ್ನ ಕೈಯಲ್ಲಿ ಆಗುತ್ತೋ ಆಗಲ್ಲ, ನನ್ನ ಕೈಯಾಗ ಆಗುತ್ತೋ ಆಗಲ್ಲ ಅಂತ ಹಿಂದೇಟಕ್ಕಂಗೆ ಕುತ್ಕೋಬಾರ್ದು. ನಮ್ಮ ಕೈಯಲ್ಲೂ ಯಾಕೆ ಸಾಧ್ಯ ಇಲ್ಲ, ಪ್ರಯತ್ನ ಮಾಡಿದರೆ ಯಾವುದಾದ್ರೂ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಒಂದು ಸತಿ ಸೋಲ್ಬೋದು, ಎರಡು ಸತಿ ಸೋಲ್ಬೋದು, ಮೂರನೇ ಸತಿ ಖಂಡಿತ ಸೋಲೋದಿಲ್ಲ. ಈಗ ರನ್ನಿಂಗ್ ರೇಸ್ ಹಿಡ್ಕೊಳ್ರಿ, ಒಂದು ಸತಿ ಬಿದ್ವಿ, ಸೊ ನಾನು ಬೀಳ್ತೀನಪ್ಪ ಅಂತ ಮತ್ತೆ ನಾವು ಟ್ರೈ ಮಾಡ್ದೇ ಇದ್ದರೆ ಮತ್ತೆ ನಾವು ಅಲ್ಲೇ ಕೂರ್ತೀವಿ, ಮುಂದೆ ಒಂದು ರನ್ನಿಂಗ್ ರೇಸಲ್ಲಿ ಸಕ್ಸಸ್ ಕಾಣೋಕ್ಕೆ ಸಾಧ್ಯ ಇಲ್ಲ. ಒಂದು ಏನೇ ಬಿಸ್ನೆಸ್ಸೇ ಆಗಲಿ ಸ್ಟಾರ್ಟ್ ಮಾಡೋಕ್ಕೆ ಅಯ್ಯೋ ಅದಾಗುತ್ತಾ ನಮ್ಮ ಕೈಯಲ್ಲಿ, ನಾವೊಂದು ಬಂಡವಾಳ ಹಾಕಿದ ಮೇಲೆ, ಸೊ ಎಲ್ರಿಗೂ ಅನ್ವಯಿಸಲ್ಲ, ಬಂಡವಾಳನೂ ಸಹ ಯೋಚನೆ ಮಾಡಿ ಹಾಕಬೇಕಾಗುತ್ತೆ. ಸೊ ಒಂದು ಮಾಡಬೇಕಾದ್ರೇ ಆಗಲಿ ಈ ಕೆಲಸ ನಮ್ಗೆ ಆಗುತ್ತಾ ಮಾಡುತ್ತಾ, ಓದೋ ವಿಚಾರನೇ ತಗೊಳ್ಳಿ, ಅಯ್ಯೋ ಇಷ್ಟೊಂದು ಓದಬೇಕಲ್ಲಪ್ಪ ಅಂತ ಕುತ್ಕೊಂಡ್ರೆ ಬುಕ್ಕು ಪೂರ್ತಿ ಅಲ್ಲ, ನಾವು ವರ್ಷ ಪೂರ್ತಿ ಅಲ್ಲ, ಜೀವನ ಪೂರ್ತಿ ಇಡೀ ನಮಗೆ ಓದೋಕ್ಕಾಗೋದಿಲ್ಲ. ಸೊ ಓದಬೇಕಲ್ಲ, ಅದರಿಂದ ನಾವು ಯಶಸ್ಸು ಕಾಣಬೇಕಲ್ಲ, ಅದರಿಂದ ನಮಗೆ ಒಳ್ಳೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ನಾವು ಪ್ರಯತ್ನ ಪಟ್ಟರೆ ನಿಜವಾಗ್ಲೂ ಸಕ್ಸಸ್ ಕಾಣುತ್ತೆ. ಈಗ ಯೂಟ್ಯೂಬ್ ಜರ್ನಿನೇ ತಗೊಳ್ರಿ, ನಾನು ಆಗಲ್ಲ ಆಗಲ್ಲ ಅಂತ ಹೇಳಿ ಯೂಟ್ಯೂಬ್ ಓಪನ್ ಮಾಡಿ ಎಷ್ಟೋ ದಿನ ಆಗಿತ್ತು ಚಾನಲ್ನ. ಸೊ ವೀಡಿಯೋ ಒಂದು ಏಳೆಂಟು ವೀಡಿಯೋ ಮಾಡಿದೆ, ವ್ಯೂಸ್ ಬರಲಿಲ್ಲ, ಲೈಕ್ಸ್ ಬರಲಿಲ್ಲ. ಓ, ನನ್ನ ಕೈಯಾಗ ಇದೆಲ್ಲ ಆಗಲ್ಲ, ಏನೋ ಯೂಟ್ಯೂಬರ್ ಮಾಡ್ತಾಯಿದ್ದಾರೆ ವೀಡಿಯೋನ, ನಾನು ಮಾಡೋಣ ಅಂತೇಳಿ ಮಾಡಿದೆ. ಇದು ನನ್ನ ಕೈಯಲ್ಲೆಲ್ಲ ಆಗಲ್ಲ, ನಾನು ಇದರಲ್ಲೆಲ್ಲ ಸಕ್ಸಸ್ ಕಾಣಲ್ಲ, ವೀಡಿಯೋ ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾನು ಕೂತ್ಕೊಂಡು ಅನಾವಶ್ಯಕವಾಗಿ 3 ವರ್ಷ ವೇಸ್ಟ್ ಮಾಡಿದೆ. ಅದ್ರ ಪ್ರತಿಫಲ ಏನಾಯ್ತು? ಇವಾಗ ನಾನು ಎಷ್ಟೇ ಒಳ್ಳೊಳ್ಳೆ ವೀಡಿಯೋ ಮಾಡಾಕಿದ್ರು ಅದಕ್ಕೆ ವ್ಯೂಸ್ ಬರ್ತಿಲ್ಲ, ಯಾರೂ ಇಷ್ಟಪಡ್ತಿಲ್ಲ, ಸಬ್ಸ್ಕ್ರೈಬರ್ ಆಗ್ತಿಲ್ಲ. ಸೊ ಈ ರೀತಿ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಅದಕ್ಕೆ ನಾನು ಏನು ಮಾಡಿದೆ, ಸೊ ಏನಾದರೂ ಆಗಲಿ, ನನ್ನ ಕೆಲವೊಂದು ವೀಡಿಯೋಗಳಾಗಲಿ, ನಾನು ಮಾಡ್ತಿರೋ ಯೂಟ್ಯೂಬ್ ಇವತ್ತಲ್ಲ ನಾಳೆ ಸಕ್ಸಸ್ ಕಂಡೇ ಕಾಣುತ್ತೆ ಅನ್ನೋ ಒಂದು ಆತ್ಮ ಧೈರ್ಯದಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಅದೇ ರೀತಿ ನಮ್ಮನ್ನು ನಾವು ದೌರ್ಬಲ್ಯರು ಅಂತ ಅನ್ಕೋಬಾರ್ದು, ನಮ್ಮಲ್ಲೂ ಏನು ಮಾಡೋಕ್ಕಾದ್ರೂ ಸಾಧ್ಯ ಅನ್ನೋ ಧೈರ್ಯದಿಂದ ನಮ್ಮ ಜೀವನವನ್ನು ಮಾಡ್ಕೋಬೇಕು. ಹಾಗಾದರೆ ಮಾತ್ರ ನಮ್ಮ ಜೀವನದಲ್ಲಿ ಯಶಸ್ಸು ಕಾಣ್ತೀವಿ ಅಂತಲೂ ಹೇಳ್ತಾರೆ ಚಾಣಕ್ಯರು. ಶತ್ರುಗಳನ್ನು ಕಡಿಮೆ ಅಂದಾಜು ಮಾಡಬೇಡಿ. ಅಂದರೆ ಇವಾಗ ನಮಗೇನು ಅವರಿಗೆ ನಮ್ಮನ್ನು ಕಂಡ್ರೆ ಆಗ್ತಿರಲ್ಲ, ಸೊ ಬಿಡು ಅವ್ರಿಗೆ ನಮ್ಮ ಕಂಡ್ರೆ ಆಗ್ತಿರಲ್ಲ, ಅವರಿಂದ ನಮಗೇನು ತೊಂದರೆ ಬಿಡು, ಅವ್ರ ಸುದ್ದಿ ನಮಗೇನಕ್ಕೆ ಅಂತ ಹೇಳಿ ನಾವು ಬೇಜವಾಬ್ದಾರಿಯಿಂದ ಅವ್ರನ್ನ ನೆಗ್ಲೆಕ್ಟ್ ಮಾಡ್ಕೊತ ಇದ್ದರೆ ಆ್ಯಕ್ಚುಲಿ ಒಂದಲ್ಲ ಒಂದಿನ ಅವರಿಂದ ನಮಗೆ ದೊಡ್ಡ ಅಪಾಯ ಇದ್ದೇ ಇರುತ್ತೆ. ಅವರಿಗೆ ನಾವು ಶತ್ರು ಆಗಿರ್ತೀವಲ್ಲ, ಸೊ ನಮ್ಮನ್ನು ಯಾವುದೇ ರೀತಿಯಾದರೂ ತುಳಿಯೋದಕ್ಕೆ, ನಮ್ಮನ್ನು ನಾವು ಹಿಂದೆ ಬರೋ ಥರ ಮಾಡೋಕ್ಕೆ, ನಾವು ಲೈಫಲ್ಲಿ ಏನೋ ಒಂದು ದೊಡ್ಡ ಅಚೀವ್ ಮಾಡ್ತಿರ್ತೀವಿ, ಸೊ ಅದರಿಂದ ನಮಗೇನೋ ಒಂದು ಕಷ್ಟ ತಂದೊಡ್ಬೇಕು ಅಂತ ನಮ್ಮ ಶತ್ರುಗಳು ಕಾಯ್ತಾನೆ ಇರ್ತಾರೆ. ಅವ್ರ ಬಗ್ಗೆ ನಾವು ತುಂಬ ಹುಷಾರಾಗಿರಬೇಕು. ಕೆಲವೊಂದು ಟೈಮ್ ಶತ್ರುಗಳೇ ಮಿತ್ರಗಳಾಗಿ ನಾಟಕ ಮಾಡ್ಕೊಂಡು ಮಾತಾಡ್ಕೊಂಡು ಅವರು ನಮಗೇನೋ ಒಂದು ತೊಂದರೆ ಕೊಡಬೇಕು ಅಂತಲೇ ಶತ್ರುಗಳು ಮಿತ್ರಗಳಾಗಿ ಆಗಿ ನಮ್ಮ ಜೊತೆ ಇರೋಕ್ಕೆ ಇಷ್ಟಪಡ್ತಾರೆ. ಆವಾಗ ನಾವು ತುಂಬ ಯೋಚನೆ ಮಾಡಿಬಿಟ್ಟು ಶತ್ರು ಯಾರು ಮಿತ್ರಗಳು ಯಾರು ಅಂತ ಹೇಳಿ ಯೋಚನೆ ಮಾಡಿಬಿಟ್ಟು ಅವ್ರನ್ನ ಇದು ಮಾಡಬೇಕಾಗುತ್ತೆ ಅಂತ ಥಿಂಕ್ ಮಾಡಬೇಕಾಗುತ್ತೆ. ಸೊ ಶತ್ರುಗಳಿಂದ ಆದಷ್ಟು ದೂರ ಇರಿ ಮತ್ತು ಹುಷಾರಾಗಿರಿ ಅಂತಲೂ ಸಹ ಹೇಳ್ತಾರೆ. ಒಳ್ಳೆಯ ಜನರ ಸಹವಾಸ ಮಾಡಬೇಕು. ಸೊ ಹೇಳ್ದಂಗೆ ಚಾಣಕ್ಯರು ಹೇಳ್ತಾರೆ, ಒಳ್ಳೊಳ್ಳೆ ಜನರ ಸಹವಾಸ ಹೇಳಿದ್ವಲ್ಲ. ಈಗ ಒಬ್ಬ ವ್ಯಕ್ತಿ ಅವರು ಒಂದು ಆದರ್ಶ ವ್ಯಕ್ತಿಯಾಗಿರ್ಬೋದು, ಯಾರಿಗೆ ಕೆಡುಕು ಬಯಸ್ದೇನೆ ನಮ್ಮಷ್ಟಿಗೆ ನಾವಿರಬೇಕು, ನಮ್ಮ ಯಶಸ್ಸು ನಾವು ಕಾಣಬೇಕು, ನಮಗೆ ಒಳ್ಳೆಯದನ್ನೇ ಬಯಸೋ ಅಂಥ ವ್ಯಕ್ತಿಗಳನ್ನ ನೋಡಿ ಹುಡುಕಿ ನಾವು ಸಹವಾಸ ಮಾಡಬೇಕಾಗುತ್ತೆ. ಎಲ್ಲ ವ್ಯಕ್ತಿಗಳು ನಮ್ಮ ಪರಿಚಯ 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 ಅಂತ ಮಾಡಿದರೆ ಅವ್ರು ನಮ್ಮಿಂದ ಯೂಸ್ ತಗೊತಾರೆ ಹೊರತು ಅವರಿಂದ ನಮಗೆ ಯಾವುದೇ ರೀತಿ ಯೂಸ್ನ ಅವರು ಆಗೋದಿಲ್ಲ, ನಮ್ಮ ಜೀವನಕ್ಕೆ ಅಪಾಯ ತಂದೊಡ್ಡೋಂಥ ಪರಿಸ್ಥಿತಿ. ಇವಾಗ ಹ್ಯಾಬಿಟ್ಸೇ ತೊಗೊಳ್ಳಿ, ಕೆಲವೊಬ್ಬರು ಬ್ಯಾಡ್ ಹ್ಯಾಬಿಟ್ಸ್ಗಳು ಮಾಡ್ತಿರ್ತಾರೆ, ಡ್ರಿಂಕ್ಸು, ಸ್ಮೋಕ್ಸು, ಇನ್ನು ಬೇರೆ ಬೇರೆ ಕೆಟ್ಟ ಚಟಗಳು ಮಾಡ್ತಿರ್ತಾರೆ. ಅವರು ನಾವು ಪರಿಚಯ ಮಾಡಿಕೊಂಡು ಅವ್ರ ಸಹವಾಸ ಮಾಡೋದ್ರಿಂದ 4 ದಿನ ಚೆನ್ನಾಗಿರ್ಬೋದು, 5 ದಿನ ಚೆನ್ನಾಗಿರ್ಬೋದು, 6ನೇ ದಿನ ಅವ್ರ ಸಹವಾಸದಿಂದ ಸನ್ಯಾಸಿನೂ ಕೆಟ್ಟ ಅಂತಾರಲ್ಲ, ಹಾಗೆಯೇ ಬಾರೋ ಅದೇನಾಗುತ್ತೆ ಇದೇನಾಗುತ್ತೆ, ಒಂದು ಪೆಗ್ ತಗೊಳ್ಳೋ, ಒಂದು ಇದನ್ನು ತಗೊಳ್ಳೋ, ಅದು ತಗೊಳ್ಳೋ, ಇದು ತಗೊಳ್ಳೋ, ಏನೋ ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅನ್ನೋ ಥರ ಹಾಳು ಮಾಡ್ಕೊಳೋ ಬಿಟ್ಟು ನಾವು ಜೀವನದಲ್ಲಿ ಯಶಸ್ಸು ಕಾಣಬೇಕು ಅಂತ ಹೇಳಿದರೆ ಒಬ್ಬರು ಸಹವಾಸ ಮಾಡಬೇಕಾದ್ರೆ ಒಳ್ಳೆಯ ಜನರ ನೋಡಿ ಸಹವಾಸ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಸರಳ ಜೀವನ ನಡೆಸಬೇಕು. ಸೊ ಇದು ನೋಡಿ, ಚಾಣಕ್ಯರು ಹೇಳಿದ ರೀತಿ ಸರಳ ಜೀವನ ನಡೆಸೋದು ತುಂಬ ಮುಖ್ಯ ಆಗಿರುತ್ತೆ. ಈಗ ನಮ್ಮ ಹತ್ರ ದುಡ್ಡಿದೆ ಅಂತ ಹೇಳಿ ದಿನಕ್ಕೊಂದು ಕಾರ್ ತೊಗೊಳೋದು, ದಿನಕ್ಕೊಂದು ಡ್ರೆಸ್ ತೊಗೊಳೋದು, ದಿನಕ್ಕೆ ಅಲ್ಲಿ ತಿಂದೆ ಇಲ್ಲಿ ತಿಂದೆ, ಸುಮ್ಮನೆ ಅನಾವಶ್ಯಕವಾಗಿ ದುಡ್ಡು ಖರ್ಚು ಮಾಡ್ತಾ ಮೋಜಿನ ಜೀವನ ಮಾಡ್ತಾ ಯಶಸ್ಸನ್ನು ಸಿಗೋ ಯಶಸ್ಸನ್ನು ಹಾಳು ಮಾಡ್ಕೋಬಾರ್ದು. ಲಕ್ಷ್ಮೀದೇವಿ ಇವತ್ತು ನಮ್ಮ ಹತ್ರ ಇರ್ಬೋದು, ನಾಳೆ ಇನ್ನೊಬ್ಬರ ಹತ್ರ ಇರ್ಬೋದು. ಲಕ್ಷ್ಮೀ ಚಂಚಲೆ. ಸೊ ಇವತ್ತು ನಮ್ಮ ಹತ್ರ ದುಡ್ಡಿದೆ, ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು ಮೋಜಿನ ಜೀವನ ಮಾಡೋದು ಬಿಟ್ಟು, ಇದ್ದರೂ ಇಲ್ಲದ್ರು ನಮ್ಮ ಹತ್ರನ ಮಿಡ್ಲ್ ಕ್ಲಾಸ್ನವರಾಗಿರ್ಬೋದು, ಲೋ ಕ್ಲಾಸ್ನೇ, ಹೈ ಕ್ಲಾಸ್ನವ್ರು ಇರ್ಬೋದು, ಹೇಳ್ತಿರೋದು ನಮ್ಮ ಹತ್ರ ಸರಳವಾಗಿ, ಆದಷ್ಟು ಸರಳ ಜೀವನ, ಸರಳ ಮಾತು, ಈ ರೀತಿ ಸರಳವಾಗಿ ನಮ್ಮ ಜೀವನ ಮಾಡೋದ್ರಿಂದ ನಮಗೆ ಯಶಸ್ಸು ಇರುತ್ತೆ. ಇವಾಗ ನಮ್ಮ ಹತ್ರ ದುಡ್ಡಿದೆ ಅಂತ ಬೇಕಾಬಿಟ್ಟಿ ಖರ್ಚು ಮಾಡ್ಕೊತ ಮಾಡ್ಕೊತ ಮಾಡ್ಕೊ ಒಂದಲ್ಲ ಒಂದು ದಿನ ದುಡ್ಡು ಖರ್ಚು ಆಗೇ ಆಗುತ್ತೆ, ಪರ್ಮನೆಂಟಾಗಿರಲ್ಲ ಖರ್ಚು. ಸುಮ್ಮನೆ ಕುತ್ಕೊಂಡು ತಿನ್ನೋದ್ರಿಂದ ಕುಡಿಕೆ ಹಣ್ಣು ಸಾಲದು ಅಂತಾರೆ. ಇದೆ ಅಂತ ಮೋಜು ಮಾಡ್ಕೊತ ಮಾಡ್ಕೊತ ಹೋಗೋದಕ್ಕಿಂತ ನಾವು ಸರಳವಾಗಿ, ಇದೇ ನಾನು ಸರಳವಾಗಿ ಜೀವನ ಮಾಡೋಣ ಅಂತೇಳಿ ಚಾಣಕ್ಯರು ಹೇಳ್ತಾರೆ. ಮೌನಕ್ಕಿಂತ ದೊಡ್ಡ ಶಕ್ತಿ ಇಲ್ಲ. ಸೊ ನೋಡಿ, ಕೊನೆಯದಾಗಿ ಏನು ಹೇಳ್ತಾರಪ್ಪ ಅವರು ಅಂತ ಹೇಳಿದ್ರೆ, ಮೌನಕ್ಕಿಂತ ಕೆಲವೊಂದು ಸತಿ ಏನೋ ನಮ್ಮನೇಲೆ ನಮ್ಮಲ್ಲೇ ಸಂಬಂಧಗಳಾಗೇ ಇರಲಿ, ಒಂದ್ಸಲಿ ಜಗಳ ಸ್ಟಾರ್ಟ್ ಆಗುತ್ತೆ. ಆವಾಗ ಇಬ್ಬರೂ ಸಿಕ್ಕಾಪಟ್ಟೆ ಹೊಡೆದಾಡ್ಕೊಂತ ಜಗಳ ಮಾಡ್ಕೊತ ಮಾತಿ ಮಾತು ಕೊಡ್ಕೊಂತ ದೊಡ್ಡ ಜಗಳನೇ ಆಗಿರ್ತೈತೆ. ಆವಾಗ ಏನು ಮಾಡಬೇಕಪ್ಪ, ಇಬ್ಬರಲ್ಲಿ ಒಬ್ಬರು ಮೌನ ತಾಳಬೇಕು ಅಂತ ಹೇಳ್ತಾರೆ. ಏನಪ್ಪ ಅಂದರೆ ಆವಾಗ ಜಗಳ ಸ್ಟಾಪ್ ಆಗಿಬಿಡುತ್ತೆ. ನೀನು ಎಷ್ಟೊತ್ತು ಅಂತ ನಾನು ಒಬ್ರಿಗೆ ಬೈಯೋಕ್ಕೆ ಸಾಧ್ಯ? ಮಿನಿಮಮ್ 10 ನಿಮಿಷ ಬೈಬೋದು, ಅರ್ಧ ಗಂಟೆ ಬೈಬೋದು, ಒಂದು 2-3 ಗಂಟೆ ಬೈಬೋದು. ಆವಾಗ ಬಾಯಿ ಮುಚ್ಕೊಂಡು ಸುಮ್ಮನೆ ಕುತ್ಕೊತೀನಿ, ಇನ್ನೊಬ್ಬರು ರೆಸ್ಪಾನ್ಸ್ ಮಾಡ್ತಾಯಿಲ್ಲ ನನ್ನ ಹತ್ರ ಜಗಳ ಅಂತ. ಸೊ ಹಾಗಾಗಿ ಶಾಂತವಾಗಿರಬೇಕು, ಮೌನವಾಗಿರಬೇಕು. ಆದಷ್ಟು ನಾವು ಮೌನವಾಗಿದ್ದರೆ ನಾವು ಯಶಸ್ಸು ಕಾಣ್ತೀವಿ. ಸುಮ್ಮನೆ ಬಾಯಿಗೆ ಬಂದದ್ದೆಲ್ಲ ಪಟ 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 ಅನ್ನೋದು, ಸಿಕ್ಕ ಸಿಕ್ಕರತ್ರ ಅದು ಮಾತಾಡೋದು ಇದು ಮಾತಾಡೋದು, ನಮ್ಮವೇನೆಲ್ಲ ನಮ್ಮ ವಿಚಾರಗಳಿದಾವೆ ಮಾತಾಡ್ಕೊತ ಕೂತ್ಕೊಂಡ್ರೆ ನಮ್ಮ ಟೈಮ್ ವೇಸ್ಟ್ ಆಗುತ್ತೆ ಹೊರತು ಯಶಸ್ಸು ಕಾಣೋಕ್ಕಾಗಲ್ಲ. ಅಲ್ಲಿ ನಾವು ಯಶಸ್ಸು ಕಾಣಬೇಕು ಅಂದರೆ ಒಳ್ಳೊಳ್ಳೆ ಕೆಲಸ ಮಾಡಬೇಕು, ಒಳ್ಳೊಳ್ಳೆ ಯಶಸ್ಸು ಏನು ಕಾಣಬೇಕು ಅಂತ ಹೇಳಿ ಆ ಕೆಲಸದ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಬೇಕು. ಅದು ಬಿಟ್ಟು ಏನೇನೋ ಮಾತಾಡ್ಕೊತ ಕೂತ್ಕೊಂಡು ಶಾಂತವಾಗಿಲ್ಲದ್ರೆ, ಒಂದೇನೋ ಕೋಪ ಬಂತು, ಏನೋ ಟೆನ್ಷನ್ ಆಯಿತು ಅಂತ ಶಾಂತವಾಗಿಲ್ದೇ ಏನೇನೋ ಕೂಗಾಡೋದು, ರೇಗಾಡೋದು ಮಾಡ್ಕೊತ ಹೋಗೋದು, ಏನಾರ ಹತ್ರ ಮಾತಾಡ್ಕೊತ ಹೋಗೋದು, ಬ್ಯಾಡಿಲ್ಲದ ಕೆಲಸ ಮಾಡೋದು, ಇವನ್ನೆಲ್ಲ ಮಾಡ್ಕೊತ ಹೋದರೆ ನಮ್ಮ ಸಮಯನೂ ವ್ಯರ್ಥ ಆಕತಿ, ನಮ್ಮ ಮೈಂಡ್ಸೆಟ್ಟು ಚೇಂಜ್ ಆಗುತ್ತೆ. ಸೊ ಶಾಂತವಾಗಿ ಕೂತ್ಕೊಂಡು ಶಾಂತ ಮನಸ್ಸಿಂದ ನಾವು ಯೋಚನೆ ಮಾಡೋದನ್ನು ಮಾಡಬೇಕು. ಸೊ ಅದರಿಂದ ಚಾಣಕ್ಯರು ಇಷ್ಟೆಲ್ಲ ನಿಯಮಗಳನ್ನ ನಾವು ಜೀವನದಲ್ಲಿ ಯಶಸ್ಸು ಕಾಣಬೇಕು ಅಂತ ಹೇಳಿದರೆ ಇಷ್ಟೆಲ್ಲ ನಿಯಮಗಳನ್ನ ಅಳವಡಿಸ್ಕೊಂಡ್ರೆ ನಾವು ಜೀವನದಲ್ಲಿ ಸಕ್ಸಸ್ ಕಾಣ್ಬೋದು ಅಂತ ಅವ್ರು ಹೇಳ್ತಾರೆ. ಸೊ ಅವರ ಚಾಣಕ್ಯರ ನೀತಿ ಪ್ರಕಾರ ನಾವು ಜೀವನ ಮಾಡೋಣ ಅಂತ ಹೇಳ್ತಾ, ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ.
ಸೊ ನೋಡಿ, ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರದಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ. ಇನ್ನೂ ನಾನು ಯಾವ ರೀತಿ ವಿಡಿಯೋ ಮಾಡಬೇಕು, ಸೊ ನಂಗೆ ಏನಾಗಿದೆಯಪ್ಪ ಅಂದರೆ ತುಂಬ ಕನ್ಫ್ಯೂಸ್ ಆಗ್ತಿದೆ. ನಾನು ವ್ಯೂಸ್ ಬರ್ತಿಲ್ಲ, ಲೈಕ್ಸು ಏನೂ ಬರ್ತಿಲ್ವಲ್ಲ, ಸೊ ಸಬ್ಸ್ಕ್ರೈಬರು ಆಗ್ತಿಲ್ಲ. ಸೊ ನಾನು ಯಾವ ರೀತಿ ವಿಡಿಯೋ ಮಾಡಬೇಕು ಏನು ಅಂತ ನಾನು ಕನ್ಫ್ಯೂಸಲ್ಲಿದ್ದೀನಿ. ಸೊ ದಯವಿಟ್ಟು ನಾನು ವಿಡಿಯೋ ನೋಡಿದರು ನಾನು ಯಾವ ರೀತಿ ವಿಡಿಯೋ ಮಾಡಿದರೆ ನಿಮ್ಗೆ ಇಷ್ಟ ಆಗುತ್ತೆ ಅಂತೇಳಿ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಾನು ಎಲ್ಲ ಕಾಮೆಂಟ್ಸಿಗೂ ನೋಡ್ತಿರ್ಬೋದು ನೀವು. ನನ್ನ ಚಾನಲ್ನ ಒಂದು ಸತಿ ನೋಡಿ ಹೋಗಿ. ನಾನು ಯಾವುದೇ ಒಬ್ಬರು ಕಾಮೆಂಟ್ಸ್ ಕೊಟ್ಟರು ಅವರಿಗೆ ರಿಪ್ಲೈ ಮಾಡೇ ಮಾಡಿದ್ದೀನಿ. ಏಕೆಂದರೆ ಸಬ್ಸ್ಕ್ರೈಬರೇ ನನ್ನ ದೇವರು ಅಂತ ಅಂದ್ಕೊಂಡಿದ್ದೀನಿ. ಸದ್ಯದ ಪರಿಸ್ಥಿತಿಲಿ ಅಲ್ಲ, ಮುಂದಿನ ಪರಿಸ್ಥಿತಿಯಲ್ಲೂ ನಾನು ಅವ್ರನ್ನೇ ಅಂದ್ಕೊತೀನಿ. ಏಕೆಂದರೆ ನಾವು ಬೆಳಿಬೇಕು ಅಂತ ಹೇಳಿದರೆ ನಿಮ್ಮೆಲ್ಲರ ಸಹಕಾರ ತುಂಬ ಮುಖ್ಯ ಆಗಿರುತ್ತೆ. ಆದ್ದರಿಂದ ಕೇಳ್ಕೊತಿದ್ದೀನಿ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬರ್ ಮಾಡಿ ಆಗಿ ಯಾವ ರೀತಿ ವಿಡಿಯೋ ಮಾಡಬೇಕು ಅಂತ ಹೇಳಿ ತಿಳಿಸಿ ಅಂತ ಹೇಳಿ ಈ ಮೂಲಕ ರಿಕ್ವೆಸ್ಟ್ ಮಾಡ್ಕೊತೀನಿ. ಸೊ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರದಲ್ಲಿ ನೆಕ್ಸ್ಟ್ ಸಿಗ್ತೀನಿ ಅಂತ ಹೇಳ್ಕೊತ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ಟೈಮ್ ಕೊಟ್ಟು ಕೇಳಿದ್ದಕ್ಕೆ, ನೋಡಿದ್ದಕ್ಕೆ ಧನ್ಯವಾದಗಳು. Thank you so much. Bye.